ದಯಧಾರಕನೇ, ಜಗದೊಡೆಯನೇ, ಜಗದೀಶನಾದ ತಂದೆ ಮಾಳಿಂಗೇಶ್ವರನೇ, ಈ ಮಹಾನುಭಾವನೇ, ಧರ್ಮದ ಋಷಿಗಳ ನಾಡಿನಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ, ವಿಷ, ಆದ್ರೆ ಬಡವರ ಮೇಲೆ ಸಾಗರವೇ ಪ್ರಭಾವ ಹತ್ತಿದಂತೆ ಇಂದು ಬಡವರ ಮೇಲೆ ಸಹಿಸಿಕೊಂಡು ಧರ್ಮದ ನಳಿನಿ ನಡೆಯುತ್ತಿರುವಾಗ ಸಾಗರವೇ ಪ್ರಭಾವವೇ ಹತ್ತುತ್ತಿದೆ ತಂದೆ. ಯಾಕೆ ಇಷ್ಟೆಲ್ಲ ಚಿತ್ರ ವಿಷಯ ಕೊಟ್ಟರು ನೀನು ಮೂಕನಾಗಿ ಕಲ್ಲಾಗಿ ಹೇಗೆ ಕುಳಿತಿರುವೆ ತಂದೆ? ಕಲ್ಲಾಗಿ ಹೇಗೆ ಕುಳಿತಿರುವೆಯಾ? ಯಾಕೆ ನಿನ್ನನ್ನು ದಿನನಿತ್ಯ ಪೂಜೆ ಮಾಡಿ ಕಲ್ಲು ದೇವರೆಂದು ನಿನ್ನನ್ನು ಉದ್ಧರಿಸಿದ ನನ್ನದು ತಪ್ಪೇನು ತಂದೆ? ನನ್ನದು ತಪ್ಪ? ನಾನು ಬಡತನದಲ್ಲಿ ಹುಟ್ಟಿ ಬಂದ ನನಗೆ ಬಡವಳಿಗೆ ಶ್ರೀಮಂತರ ದಾರಿಯನ್ನು ಹೆರೆದುಕೊಟ್ಟ ತಂದೆ, ನೀನು ದಾರಿಯನ್ನೇ ಹೆರೆದುಕೊಟ್ಟೆ. ಆದ್ರೆ ನನಗೆ ಸಿಕ್ಕಿದ್ದು ಗರ್ಭಿಣಿಯಮ್ಮ ಮಂಗಳೆಂಬ ಬೆಳೆದಿಂಗಳಲ್ಲಿ ಈ ಧರ್ಮದ ನಾಡಿನಲ್ಲಿ ಈ ಮನೆಯಲ್ಲಿ ನಂದ ದೀಪವಾಗಿ ಬೆಳಗಲೆಂದು ನನಗೆ ರಕ್ಷಿಸು ತಂದೆ, ನನ್ನನ್ನು ರಕ್ಷಿಸು.